ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಶಿಶಿರ್ ಬಗ್ಗೆ ನಮಗೆ ನಿಮಗೆ ಗೊತ್ತೇ ಇದೆ. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಹಲವು ಸೀರಿಯಲ್ಗಳಲ್ಲಿ ನಟಿಸಿ ಮನೆ ಮಾತಾಗಿದ್ದ ನಟ ಇವರು. ಆದ್ರೆ ಬಿಗ್ ಬಾಸ್ಗೆ ಬಂದ್ಮೇಲೆ ಇವರ ನೇಮು ಫೇಮು ಬದಲಾಗಿ ಹೋಯ್ತು. ಸೀರಿಯಲ್ ಮೂಲಕ ಗುರುತಿಸಿಕೊಂಡಿದ್ದಕ್ಕಿಂತ ಬಿಗ್ ಬಾಸ್ಗೆ ಬಂದ ಮೇಲೆ ಅತಿ ಹೆಚ್ಚು ಜನಪ್ರಿಯರಾದ್ರು. ಬಿಗ್ ಬಾಸ್ ನಲ್ಲಿ ಒಂದೊಳ್ಳೆ ಮನ್ಸಿರೋ ವ್ಯಕ್ತಿ ಅಂದ್ರೆ ಅದು ಶಿಶಿರ್ ಅಂತ ಎಲ್ರೂ ಕೊಂಡಾಡೋದಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಹಿಂದೆ ಮುಂದೆ ಮಾತನಾಡ್ತಿರ್ಲಿಲ್ಲ, ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡ್ತಾ ಇರ್ಲಿಲ್ಲ, ಹೆಣ್ಮಕ್ಳ ಜೊತೆಗೆ ಇರ್ತಾ ಇದ್ರು. ಅಣ್ಣ ತಂಗಿ ಅನ್ನೋ ಸಂಬಂಧ ಬೆಳೆಸಿಕೊಂಡೆ ತಮ್ಮ ಆಟವನ್ನ ಮರೆತ್ರು ಅನ್ನೋದು ಬಿಟ್ರೆ ಉಳಿದೆಲ್ಲ ವಿಷಯದಲ್ಲೂ ಶಿಶಿರ್ the best. ಹೆಣ್ಮಕ್ಳ ಬಗ್ಗೆ ಶಿಶಿರ್ಗೆ ಇದ್ದ ಗೌರವ ತುಂಬಾ ಜನರನ್ನ ಇಂಪ್ರೆಸ್ ಮಾಡಿತ್ತು. ಇದೇ ಬಿಗ್ ಬಾಸ್ ನಲ್ಲಿ ಇದ್ದಾಗ್ಲೇ ನಟಿ ಐಶ್ವರ್ಯ ಜೊತೆ ಶಿಶಿರ್ ತುಂಬಾ ಆತ್ಮೀಯರಾಗಿದ್ರು. ಒಬ್ರನ್ನೊಬ್ರು ಬಿಟ್ಟು ಒಂದ್ ಕ್ಷಣವೂ ಇರದಂತಾಗಿದ್ರು. ಹೀಗಾಗಿಯೇ ಇಬ್ಬರ ನಡುವೆ ಪ್ರೀತಿ ಶುರುವಾಗಿದೆ ಅಂತ ಎಲ್ರೂ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಬಿಗ್ ಬಾಸ್ ಮುಗಿದ್ಮೇಲೂ ಇವರಿಬ್ಬರ ಬಾಂಡಿಂಗ್ ಹಾಗೇ ಇದೆ. ಬಿಗ್ ಬಾಸ್ ನಲ್ಲಿ ಕ್ಲೋಸ್ ಆದವರು ಈಗ
ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದಾರೆ.
ಬರೀ ಬಿಸ್ನೆಸ್ ಮಾತ್ರ ಅಲ್ಲ, ಜೀವನದಲ್ಲೂ ಪಾರ್ಟ್ನರ್ ಆಗ್ತಾರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹತ್ತಾರು ಮಂದಿ ಕಮೆಂಟ್ ಹಾಕ್ತಿದ್ದಾರೆ. ಆದ್ರೆ ಈ ಬಗ್ಗೆ ಶಿಶಿರ್ ಆಗ್ಲಿ ಐಶ್ವರ್ಯ ಆಗ್ಲಿ ಎಲ್ಲೂ ಗುಟು ಬಿಟ್ಟಿಲ್ಲ. ಇದೇ ಹೊತ್ತಲ್ಲೇ ಈಗ ಶಿಶಿರ್ ತಂದೆ ತಮ್ಮ ಮಗನ ಮದುವೆ ಬಗ್ಗೆ ಮಾತನಾಡಿದ್ದಾರೆ. ಯಾವಾಗ ಮದುವೆ, ಯಾರ್ ಜೊತೆ ಮದುವೆ ಅನ್ನೋದನ್ನ ಮನಬಿಚ್ಚಿ ಮಾತನಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಶಿಶಿರ್ ಜೀವನದಲ್ಲಿ ತುಂಬಾನೇ ನೋವು ಕಂಡ ವ್ಯಕ್ತಿ. ಬಣ್ಣದ ಬದುಕಲ್ಲಿ ಒಂದೊಳ್ಳೆ ಹೆಸರು ಇರುವಾಗ್ಲೇ ಬದುಕಿನ ಬಂಡಿಯ ಹಳಿ ತಪ್ಪಿತ್ತು. ಕೋಳಿ ರಮ್ಯಾ ಅನ್ನೋ ನಟಿ ನಿಮಗೆಲ್ಲ ಗೊತ್ತೇ ಇರ್ತಾರೆ. ಇದೇ ನಟಿಯೇ ಶಿಶಿರ್ ಬಾಳಲ್ಲಿ ಮೊದಲ ಹೆಂಡತಿಯಾಗಿ ಬಂದವರು. ನಟಿ ಕೋಳಿ ರಮ್ಯಾ ಮತ್ತು ಶಿಶಿರ್ ಇಬ್ರು ಸಹ ಪ್ರೀತಿಸಿ ಮದುವೆಯಾದವರು. ಇಬ್ರು ಒಟ್ಟೊಟ್ಟಿಗೆ ನಟಿಸ್ತಾ ಇದ್ದಿದ್ರಿಂದ ನಟನಾ ಕ್ಷೇತ್ರದಲ್ಲೇ ಪ್ರೀತಿ ಮೂಡಿತ್ತು. ಬಳಿಕ ಲವ್ ಮ್ಯಾರೇಜ್ ಸಹ ಆಗಿತ್ತು. ಆದ್ರೆ ಇವರಿಬ್ಬರ ಮದುವೆ ಬಾಂಧವ್ಯ ಬಹಳ ಕಾಲ ಉಳಿಲೇ ಇಲ್ಲ. ಮದುವೆಯಾದ ಎರಡ್ ಮೂರು ವರ್ಷಕ್ಕೆ ಸಂಬಂಧ ಸೂತ್ರ ಕಿತ್ತ ಗಾಳಿಪಟದಂತಾಗುತ್ತೆ. ಪ್ರೀತಿಸಿ ಮದುವೆಯಾದವರೇ ದೂರ ದೂರ ಆಗೋ ಹಂತಕ್ಕೆ ಬಂದ್ ನಿಲ್ತಾರೆ. ಶಿಶಿರ್ ಹಾಗೂ ರಮ್ಯಾ ನಡುವೆ ಹೊಂದಾಣಿಕೆ ಆಗೋದೇ ಇಲ್ಲ ಅನ್ನೋ ಹಂತಕ್ಕೆ ಬಂದಾಗ ಇಬ್ರು ದೂರ ದೂರ ಆಗ್ತಾರೆ. ಅವತ್ತೇ ಕೊನೆ. ನಟ ಶಿಶಿರ್ ಬಾಳಲ್ಲಿ ಮತ್ತೊಂದು ಹೆಣ್ಣಿನ ಪ್ರವೇಶ ಆಗ್ಲೇ ಇಲ್ಲ.
ನನ್ನ ಬದುಕು ಹೀಗಾಯಿತಲ್ಲ ಅನ್ನೋ ನೋವಲ್ಲಿ ನಟ ಶಿಶಿರ್ ಕೊರಗ್ತಾ ಇದ್ರೆ, ಅತ್ತ ಕೋಳಿ ರಮ್ಯಾ ಮತ್ತೊಬ್ಬ ಹುಡುಗನ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರು. ಕೊರಿಯೋಗ್ರಾಫರ್ ಜೊತೆ ಲಿವ್ ಇನ್ ಸಂಬಂಧದಲ್ಲಿದ್ರು. ಆದ್ರೆ ಅದು ಕೂಡ ಬಹಳ ದಿನ ಉಳಿಯಲಿಲ್ಲ. ಅವತ್ತಿಂದ ಇವತ್ತಿನವರೆಗೂ ಒಬ್ಬಂಟಿಯಾಗಿದ್ದ ಶಿಶಿರ್ ಈಗ ಮದುವೆ ಅನ್ನೋ ಬಂಧಕ್ಕೆ ಮತ್ತೊಮ್ಮೆ ಕಾಲಿಡುವುದಕ್ಕೆ ರೆಡಿಯಾಗಿದ್ದಾರೆ. ಆತ್ಮೀಯರೇ, ನಟ ಶಿಶಿರ್ ಮತ್ತು ಐಶ್ವರ್ಯ ಪ್ರೀತಿಯಲ್ಲಿದ್ದಾರೆ, ಮದುವೆಯನ್ನು ಆಗ್ತಾರೆ ಅನ್ನೋ ಮಾತಿದೆ. ಇಬ್ರು ಕೂಡ ಒಟ್ಟಾಗಿ ಬಿಸ್ನೆಸ್ ಶುರು ಮಾಡಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಐಶ್ವರ್ಯ ಜನ್ಮದಿನ ಇತ್ತು. ಅವತ್ತು ಐಶ್ವರ್ಯ ಹಣೆಗೆ ಮುತ್ತಿಟ್ಟಿದ್ದ ಶಿಶಿರ್ ಬದುಕು ಬಂಗಾರ ಆಗ್ಲಿ ಅಂತ ಹರಸಿ ಹಾರೈಸಿದ್ರು. ಹೀಗಾಗಿ ಸದ್ಯದಲ್ಲೇ ಗುಡ್ ನ್ಯೂಸ್ ಕೊಡ್ತಾರೆ ಅನ್ನೋ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ಇಂಥ ಹೊತ್ತಲ್ಲೇ ಶಿಶಿರ್ ತಂದೆ ಸುಗ್ಗನಹಳ್ಳಿ ಷಡಕ್ಷರಿ ಅವರು ಮಗನ ಮದುವೆ ಬಗ್ಗೆ ಮಾತನಾಡಿದ್ದಾರೆ. ಅವನಿಗೆ ಗೊತ್ತಿದೆ, ಒಂದು ಹಂತಕ್ಕೆ ಬಂದ ಮೇಲೆ ಯಾವುದಕ್ಕೂ ತಡೆ ಹಾಕೋದನ್ನ ನಾವ್ ಯಾವತ್ತೂ ಮಾಡಿಲ್ಲ. ಶಿಶಿರ್ ಈಗ ಪ್ರೊಡಕ್ಷನ್ ಹೌಸ್ ಶುರು ಮಾಡಿದ್ದಾನೆ. ನಮಗೆ ಅದೆಲ್ಲ ಏನಂತ ಗೊತ್ತೇ ಇಲ್ಲ. ಅವನ ಗುರಿ ಬೇರೆ ಇದೆ. ಯಾವಾಗ ಮದುವೆ ಮಾಡ್ಕೊಳ್ಬೇಕು ಅನ್ನೋದು ಅವನಿಗೆ ಗೊತ್ತು. ಹಾಗೆ ಅವನು ಮದುವೆ ಮಾಡ್ಕೊಳ್ತಾನೆ. ಇಂತಹ ದಿನ ಇಂತಹ ಹುಡುಗಿಯನ್ನ ನಾನು ಮದುವೆ ಮಾಡ್ಕೊಳ್ತೀನಿ ಅಂದಾಗ ಅಂತಹ ಹುಡುಗಿ ಜೊತೆ ಮದುವೆ ಮಾಡ್ಕೊಳ್ಳೋಕೆ ನಾವು ಯಾವ ಟೈಮ್ನಲ್ಲೂ ರೆಡಿ ಇರ್ತೇವೆ ಅಂದಿದ್ದಾರೆ. ಅಷ್ಟೇ ಅಲ್ಲ, ಮಗನ ಲವ್ ಗಾಸಿಪ್ ಬಗ್ಗೆ ಮಾತನಾಡಿರೋ ಶಿಶಿರ್ ತಂದೆ, ಸಿನಿಮಾ ಲೋಕ ಅಂದ್ಮೇಲೆ ಇದೆಲ್ಲ ಕಾಮನ್, ಈ ಬಗ್ಗೆ ಜಾಸ್ತಿ ಸೀರಿಯಸ್ ಆಗಿ ತೆಗೆದುಕೊಳ್ಳಲ್ಲ ಅಂದಿದ್ದಾರೆ. ಒಟ್ನಲ್ಲಿ ಐಶ್ವರ್ಯ ಮತ್ತು ಶಿಶಿರ್ ಮಧ್ಯೆ ಪ್ರೀತಿ ಮೂಡಿದೆ ಅನ್ನೋ ಟಾಕ್ ಮಧ್ಯೆ ಮಗನ ಮದುವೆ.